ಜಯಘೋಷ ಮಾಡ್ರಿ ಎಲ್ಲರೂ. ಹಾನಗಲ್ಲ ಗುರು ಕುಮಾರೇಶ್ವರ ಮಹಾರಾಜ್ ಕಿ, ಗುರು ಪುಟ್ಟರಾಜೇಶ್ವರ ಮಹಾರಾಜ್ ಕಿ, ಎಡೆಯೂರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಅಲ್ಲಮ ಪ್ರಭುದೇವರ ಮಹಾರಾಜ್ ಕಿ, ಅಕ್ಕ ಮಹಾದೇವಿ ಮಾತಾ ಕಿ, ಸೊಮ್ಮು ಕುಂತವ್ರ ಮಹಾರಾಜ್ ಕಿ. ನಮ ಪಾರ್ವತಿ ಶಿವ ಹರ ಹರ. ಶ್ರೀ ಗುರು ಬಸವಲಿಂಗಾಯ ನಮಃ. ಸಿದ್ಧಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರುವೇ, ನಿನಗಾರೂ ಸರಿ ಇಲ್ಲ, ಬದ್ದನಿಗೆ ಬುದ್ಧಿಗೊಡು ನೀನು. ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೆನೈ, ನೀನೇ ಒಳಹೊಕ್ಕು ನುಡಿಸಿದೊಡೆ ನಾನದನ್ನೇ ನುಡಿವೆನು. ಸುಲಭದಲ್ಲಿ ಶ್ರೀ ಗುರುವೇ ಕೃಪೆಯಾಗು, ಸುಲಭದಲ್ಲಿ ಶ್ರೀ ಗುರುವೇ ಕೃಪೆಯಾಗು. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರಃ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಜಗದಾದಿ ಜಗದ್ಗುರು ಸಿದ್ಧಾರೂಢರನ್ನು ಎನ್ನುವ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಕರ್ತುಮ ಕರ್ತುಂ ಸಮರ್ಥನಾದ ಪರಶಿವನಿಗೂ ಕೂಡ ಮನವಾರೆ ಹಣೆ ಮಣೆದು ಅದಾರ ನಿಮಿತ್ತದಿಂದ ಈ ಕಾರ್ಯ ನಡೆಯುತ್ತದೆ. ಕಾರ್ಯಕ್ಕೆ ಕಾರಣೀಭೂತನಾಗಿರ್ತಕ್ಕಂಥ, ಮಾಯೆಯನ್ನ ಮೀರಿ ಮಾಯೆಯನ್ನ ಗೆದ್ದಿರತಕ್ಕಂಥ ಪ್ರಭುದೇವರ ಅಡಿದಾವರಿಗಳಲ್ಲಿ ಕೂಡ ಅನಂತ ಕೋಟಿ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಜಗಜ್ಯೋತಿ ಬಸವಣ್ಣನವರ ಪುರಾಣವನ್ನ ಬಹಳ ಅಚ್ಚುಕಟ್ಟಾಗಿ ವಾಗ್ಮಿಗಳು, ಪಂಡಿತರು, ಪ್ರವಚನ ಪಟುಗಳು ಆಗಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಹಂತ ಪ್ರಭು ಮಹಾಸ್ವಾಮಿಗಳು ಪರಮಪೂಜ್ಯರ ಅಡಿದಾವರಿಗಳಲ್ಲಿ ಕೂಡ ನತಮಸ್ತಕಳಾಗಿ, ಸಮಯದ ಅಭಾವ ಇರೋದರಿಂದ ವೇದಿಕೆ ಮೇಲೆ ಇರತಕ್ಕಂಥ ಅವರು ಇವರು ಎನ್ನದೇ ಪರೋಕ್ಷವಾಗಿ ಅಪರೋಕ್ಷವಾಗಿ ಎಲ್ಲ ಪರಮಪೂಜ್ಯರಲ್ಲಿ ಕೂಡ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ, ಸಂಗೀತ ಸೇವೆಯನ್ನ ಉಣಬಡಿಸಲಿಕ್ಕೆ ಬಂದಿರತಕ್ಕಂಥ ಲಿಂಗೈಕ್ಯ ಡಾಕ್ಟರ್ ಪಂಡಿತ ಪುಟ್ಟರಾಜ ಶಿಷ್ಯರಾಗಿರ್ತಕ್ಕಂಥ ಆಕಾಶವಾಣಿ ಕಲಾವಿದರು ಸಂಗಮೇಶ್ ಗವಾಯಿಗಳಿವರಲ್ಲಿ ಕೂಡ ಶರಣೆಂದು, ವೈಲಿಂಗ್ ನುಡಿಸುತ್ತಿರ್ತಕ್ಕಂಥ ನಮ್ಮ ಚಿರಪರಿಚಿತರು ಆದ ಷಣ್ಮುಖಯ್ಯ ಇವರಲ್ಲಿ ಕೂಡ ಶರಣೆಂದು, ತಬಲಾವಾದಕರಲ್ಲಿ ಇನ್ನೋರ್ವ ಗಾಯಕರಲ್ಲಿ ಕೂಡ ಶರಣೆಂದು, ಅವರು ಇವರು ಎನ್ನದೇ ಪರೋಕ್ಷವಾಗಿ ಅಪರೋಕ್ಷವಾಗಿ ಕಮಿಟಿ ಬಳಗವನ್ನೇ ಮೊದಲು ಮಾಡಿಕೊಂಡು, ಸಂಚಾಲಕರನ್ನೇ ಮೊದಲು ಮಾಡಿಕೊಂಡು, ಪರಸ್ಥಳದಿಂದ ಆಗಮಿಸಿರುವ ಎಲ್ಲ ಸಮಸ್ತ ಸದ್ಭಕ್ತರೇ, ನಿಮ್ಮೆಲ್ಲರಿಗೂ ಕೂಡ ಶರಣು ಶರಣು. ಬರೋಬ್ಬರಿ ಪಾಯ ಹಾಕ್ಯಾರ ಅಪ್ಪುಗಳು, ಮನಿ ಕಟ್ಟೋದೊಂದೇ ಬಾಕಿ ಅದ, ಹೇಳಿರಿ. ಶರಣು ಶರಣು ಶ್ರೀ ಬಸವ ಇರಲಿ ಯಮಗೆ ನಿನ್ನ ಭವ, ಶರಣು ಶರಣು ಶ್ರೀ ಬಸವ ಇರಲಿ ಯಮಗೆ ನಿನ್ನ ಭವ, ಶರಣು ಶರಣು ಜಗಜ್ಯೋತಿ ವಿಶ್ವಕ್ಕೆ ನೀನೇ ಸ್ಫೂರ್ತಿ, ಶರಣು ಶರಣು ಜಗಜ್ಯೋತಿ ವಿಶ್ವಕ್ಕೆ ನೀನೇ ಸ್ಫೂರ್ತಿ, ಶರಣು ಶರಣು ಶ್ರೀ ಬಸವ ಇರಲಿ ಯಮಗೆ ನಿನ್ನ ಭವ, ಶರಣು ಶರಣು ಶ್ರೀ ಬಸವ ಇರಲಿ ಯಮಗೆ ನಿನ್ನ ಭವ. ಸೋಮವಾರದಿ ಶಿವಶರಣರೆಲ್ಲ ನಿನ್ನಯ ವಚನ ಭಜಿಸುವರು, ಸೋಮವಾರದಿ ಶಿವಶರಣರೆಲ್ಲ ನಿನ್ನಯ ವಚನ ಭಜಿಸುವರು, ಇಷ್ಟಲಿಂಗವ ಪೂಜಿಸಲು ದೊರಕುವವು ಇಷ್ಟಾರ್ಥಗಳು, ಇಷ್ಟಲಿಂಗವ ಪೂಜಿಸಲು ದೊರಕುವವು ಇಷ್ಟಾರ್ಥಗಳು, ಶರಣು ಶರಣು ಶ್ರೀ ಬಸವ ಇರಲಿ ಯಮಗೆ ನಿನ್ನ ಭವ, ಶರಣು ಶರಣು ಶ್ರೀ ಬಸವ ಇರಲಿ ಯಮಗೆ ನಿನ್ನ ಭವ.
ರಕ್ಷಿಸುವವನು ನೀನೇ, ಶಿಕ್ಷಿಸುವವನು ನೀನೇ, ರಕ್ಷಿಸುವವನು ನೀನೇ, ಶಿಕ್ಷಿಸುವವನು ನೀನೇ, ಅನುವನುವೆಲ್ಲ ಅನುವನುವೆಲ್ಲ ತುಂಬಿದೆ ನೀನು, ಕೋರಿಕೆ ಕರುಣಿಸು ಕಾಮಧೇನು. ಶರಣು ಶರಣು ಶ್ರೀ ಬಸವ, ಇರಲಿ ಯಮಗೆ ನಿನ್ನ ಭವ. ಶರಣು ಶರಣು ಶ್ರೀ ಬಸವ, ಇರಲಿ ಯಮಗೆ ನಿನ್ನ ಭವ. ಜಯ ಗುರು ಬಸವ ಶ್ರೀ ಗುರು ಬಸವ ಜಯ ಜಯ ಶ್ರೀ ಗುರು ಶರಣು ಬಸವ. ಜಯ ಗುರು ಬಸವ ಶ್ರೀ ಗುರು ಬಸವ ಜಯ ಜಯ ಶ್ರೀ ಗುರು ಶರಣು ಬಸವ. ಮಾಡುವೆ ಜಪವ ನೀಡು ನಿಯಭವ, ಮನ್ನಿಸು ನಮ್ಮನ್ನು ಶ್ರೀ ಗುರು ಬಸವ. ಶರಣು ಶರಣು ಶ್ರೀ ಬಸವ, ಇರಲಿ ಯಮಗೆ ನಿನ್ನ ಭವ. ಶರಣು ಶರಣು ಶ್ರೀ ಬಸವ, ಇರಲಿ ಯಮಗೆ ನಿನ್ನ ಭವ, ಇರಲಿ ಯಮಗೆ ನಿನ್ನ ಭವ, ಇರಲಿ ಯಮಗೆ ನಿನ್ನ ಭವ. ಏನ್ ಮಾತಾಡಂಗಿಲ್ಲ, ಎರಡು ತಾಸು ಬಿಡಂಗಿಲ್ಲ. ಕೂಡ್ತ್ರಿ ಕುಂದ್ರವ್ರ ಸೊಂಟ ಗಟ್ಟಿ ಇತ್ತಂದ್ರೆ ಹೇಳೋರ್ ಕಂಟ ಗಟ್ಟಿ ಇರ್ತದ. ಭಾಳತ್ ಮಾತಾಡಂಗಿಲ್ಲ, ಹತ್ತು ನಿಮಿಷದಲ್ಲಿ ಮುಗಿಸ್ತೀನಿ. ನಾನು ಅಪ್ಪಗಳು ಟೈಮ್ ಕೊಟ್ಟಿದ್ರೆ ಎಂಟು ಗಂಟೆಗೆ ಬರ್ರಿ ಅಂತ. ನಾನು ಹಿಪ್ಪರಗಿ ಗ್ರಾಮದಲ್ಲಿ ಪುರಾಣವನ್ನು ಮಂಗಲ್ ಮಾಡ್ಕೊಂಡು ಬರಬೇಕು. ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಲೇಟ್ ಆಯ್ತು. ಇರ್ಲಿ. ಬಹಳ ಸುಂದರವಾಗಿರ್ತಕ್ಕಂಥ ಪರಮ ಪೂಜ್ಯರು ಜಗಜ್ಯೋತಿ ಬಸವಣ್ಣನವರ ಪುರಾಣವನ್ನ ನಾನು ಲೈವ್ದಲ್ಲಿ ನೋಡ್ತಾ ಇದ್ದೆ. ಆ ಲೈವ್ ಎಟ್ಟರ ಮಟ್ಟಿಗೆ ಸಕ್ಸಸ್ ಆಗೈತಿ ಅಂತಂದ್ರೆ ತೇರದಾಳ ಗ್ರಾಮ ಎಲ್ಲೈತಿ ಅಂತ ಹುಡುಕೊಂಡು ಬರುವಷ್ಟು ಕೂಡ ಅದು ಸಕ್ಸಸ್ ಆಗ್ಯದ. ಅದನ್ನೆಲ್ಲ ನೋಡಿದ್ರೆ ನನಗೆ ಹಿಂಗ ಅನಿಸ್ತದ, ನಾನು ಪರಮ ಪೂಜ್ಯರು, ನಮ್ಮ ಮಹಂತ ಪರಮ ಪೂಜ್ಯರು, ಇದು ಜನ್ಮ ಕೊಟ್ಟ ಭೂಮಿ ಅಂತ ನಾನು ತಿಳ್ಪಟ್ಟೆ. ಅವ್ರು ಹೇಳಿದ್ದಿಲ್ಲ, ಹೇಳೋದು ಇಲ್ಲ. ಯಾಕಂದ್ರ ಇಂಥ ಒಬ್ಬ ಮಹಾತ್ಮರಿಗೆ ಜನ್ಮವನ್ನ ಕೊಡಬೇಕಾಗಿತ್ತು ಅಂದ್ರ ಈ ಊರು ಮತ್ತು ಮಣ್ಣಿನ ಋಣ, ತಾಯಿಯ ಋಣ ಎಷ್ಟು ಮುಖ್ಯ ಅದ ಅನ್ನೋದನ್ನ ಬಸವಣ್ಣವರು ಕೂಡ ಬರೀತಾರೆ. ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಪೋಪರು ನೋಡಯ್ಯ ನಮ್ಮ ಕೂಡಲ ಸಂಗನ ಶರಣರು. ಇವರೆಲ್ಲ ಪುಣ್ಯ ಹಣ್ಣಾದ ಮೇಲೆ ಬಂದಿರತಕ್ಕಂಥ ಶರಣರು. ಎಲ್ಲಾ ಕಡೆ ಹುಟ್ಟಬೇಕಾಗಿತ್ತು ಅಂದ್ರೆ ಹುಟ್ಟಾಕ ಸಾಧ್ಯ ಇಲ್ಲ. ಪುಣ್ಯ ಹಣ್ಣಾದ ಮೇಲೇನೆ ಮಹಾತ್ಮರ ಜನ್ಮವನ್ನ ತಾಳಲಿಕ್ಕೆ ಸಾಧ್ಯ ಅದ. ದೇವಿ ಪುರಾಣದೊಳಗೂ ಕೂಡ ಬರ್ತದ, ಒಂದು ಧರ್ಮ ಸ್ಥಾಪನೆಗಾಗಿ, ಒಂದು ಅಧರ್ಮವನ್ನ ಮೆಟ್ಟ ನಿಲ್ಲಕ್ಕಾಗಿ, ಇನ್ನೊಂದು ದುಷ್ಟರನ್ನ ಸಂಹಾರ ಮಾಡಲಿಕ್ಕೆ ಜನ್ಮವನ್ನ ಮಹಾತ್ಮರು ತಾಳ್ತಾರೆ. ತಾಳಿದ್ರೆ ಅಷ್ಟೇ ಮುಖ್ಯ ಅಲ್ಲ, ಅದರ ಜೊತೆಗೆ ಅವರು ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು. ಅಲ್ಲಿ ಹುಟ್ಟಿದ ಕೂಡಲೇ ಪುಣ್ಯ ಹಣ್ಣಾದ ಮೇಲೆ ಹುಟ್ಟಿದ ತಕ್ಷಣದಲ್ಲೇ ಆ ಜ್ಞಾನವನ್ನ ಎಷ್ಟರ ಮಟ್ಟಿಗೆ ಕೊಟ್ಟಾರೋ ಅನ್ನೋದಕ್ಕನೆ ಈ ತೇರದಾಳ ಗ್ರಾಮ ಒಂದೇ ಅಲ್ಲ, ಇಡೀ ಸುತ್ತಮುತ್ತಲಿನ ಗ್ರಾಮ ಕೂಡ ಇದು ಶ್ರೇಷ್ಠ ಅಂತ ತಿಳ್ಕೊಂಡು ನನಗಿಲ್ಲಿ ಮಲ್ಲಿಗೆ ಹೂ ಮಲ್ಲಿಗೆ ಗಿಡದಲ್ಲಿದ್ದರೂ ಕೂಡ ಸುತ್ತಲೂ ಸುವಾಸನೆ ಪರಿಮಳ ಹೆಂಗ್ ಬೀರ್ತದನೋ ಹಂಗೆ ಮಹಂತ ಅಪಗಳು ಇಲ್ಲಿ ತೇರದಾಳದಲ್ಲಿ ಕೂಡ ಜನ್ಮವನ್ನ ತಾಳಿದ್ರು ಕೂಡ ನಮ್ಮ ಸೇಗುಣಸಿ ಮಠ ಶ್ರೀಮಠದಲ್ಲಿ ಇದ್ರೂ ಕೂಡ ಸುತ್ತಲೂ ಸುವಾಸನೆ ಪರಿಮಳವನ್ನ ತಮ್ಮ ಪಾಂಡಿತ್ಯದ ಮುಖಾಂತರ ನಮ್ಮ ನಿಮ್ಮೆಲ್ಲರಿಗೆ ಬದುಕಿಗೆ ಬೆಳಕನ್ನ ಕೊಡಬಲ್ಲವರಾದವರು ಆದಂಥವರು ಕೂಡ ಹೌದು. ಯಾಕಂದ್ರೆ ಒಬ್ಬ ಕವಿ ಬರಿತಾನೆ, ಜೀವನಕ್ಕೆ ಏನ್ ಬೇಕು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಮನೆಗೆ ಬೇಕು ಒಲೆ, ದೇಹ ದೇಹಕ್ಕೆ ಬೇಕು ತಲೆ, ಜೀವನಕ್ಕೆ ಬೇಕು ಕಲೆ. ಹಂಗ ನಮ್ಮ ಬದುಕಿಗೆ ಮಹಂತ ಅಪಗೋಳ ಪ್ರವಚನ ಪಾಂಡಿತ್ಯವನ್ನ ಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಅಲ್ಲಮ ಪ್ರಭುಗಳು ಎಲ್ಲಾನು ಕೂಡ ಪ್ರವಚನವನ್ನ ನಾ ಕೇಳ್ತಾ ಬಂದೆ. ಇವತ್ತು ಕೂಡ ಒಂದ್ ಸ್ವಲ್ಪ ಕೇಳಿದೆ, ಆದ್ರೆ ಸರಿಯಾಗಿ ಕೇಳಕ್ ಆಗ್ಲಿಲ್ಲ. ವಾಗ್ಮಿಗಳು ಪಾಂಡಿತ್ಯಕ್ಕ ಹೌದು ಕರ, ಆದ್ರೆ ಇಲ್ಲೊಂದು ಮಾತು ನೆನಪಿಗೆ ಬರ್ತದ. ಹನ್ನೆರಡನೇ ಶತಮಾನದೊಳಗ ಶರಣರು ಹೆಂಗಿರ್ತಾರ ಅನ್ನೋದಕ್ಕ, ಕಲ್ಯಾಣಕ್ಕೆ ಯಾರು ಹೋಗಬೇಕು, ಕಲ್ಯಾಣ ಅಂದ್ರೆ ಏನು, ಕಲ್ಯಾಣ ಅಂದ್ರೆ ಹೆಂಗಿರ್ತದ, ಕಲ್ಯಾಣ ಅಂದ್ರೆ ಅದು ಒಂದು ಶಿವ, ಕಲ್ಯಾಣ ಅಂದ್ರೆ ಅದು ಮಂಗಲ, ಕಲ್ಯಾಣ ಅಂದ್ರೆ ಅದು ಶಿವನ ವಾಸಸ್ಥಾನ ಅಂತಾನೆ ಹೇಳ್ಬೋದು. ಹಂಗ ಎಲ್ಲಾ ಶರಣರು ಕೂಡ ಕಲ್ಯಾಣಕ್ಕೆ ಹರಿದು ಬರ್ತಾರೆ. ಆದ್ರೆ ತೇರದಾಳ ಗ್ರಾಮ ಕಲ್ಯಾಣವನ್ನ ಮೀರಿಸುವಂತ ಗ್ರಾಮ ತೇರದಾಳ ಗ್ರಾಮ ನಮ್ಮ ಮಹಂತಪ್ಪಗಳು ಇಲ್ಲಿ ಸೃಷ್ಟಿಯನ್ ಮಾಡಿದ್ರು. ಆ ಕಲ್ಯಾಣಕ್ಕೆ ಹೆಂಗ ಎಲ್ಲಾ ಶರಣರು ಹರಿದು ಹೋದ್ರು, ಬಸವಣ್ಣವರ ವ್ಯಕ್ತಿತ್ವಕ್ಕೆ ಮಾರು ಹೋಗಿ, ಬಸವಣ್ಣವರ ಕಾಯಕಕ್ಕೆ ಮಾರು ಹೋಗಿ, ಅವರ ನಿಷ್ಠೆಗೆ ಮಾರು ಹೋಗಿ, ಎಲ್ಲಾ ಶರಣರು ಹೆಂಗ ಜೇನ ಕಂಡ ದುಂಬಿಯ ಹಾಗೆ, ಹೂ ಕಂಡ ದುಂಬಿಯ ಹಾಗೆ ಹರಿದು ಹೋಗುವಂತೆ ಹೆಂಗ ಹೋಗ್ತಿದ್ರಲ್ಲ, ಹಂಗ ನಮ್ಮ ಡಾಕ್ಟರ್ ಮಹಂತ ಪ್ರಭುದೇವ ದೇವರನ್ನ ನೋಡಿ ಎಲ್ಲಾ ಅವರ ಪ್ರವಚನವನ್ನ ಕೇಳಬೇಕು ಅಂತ ತಿಳ್ಕೊಂಡು ಎಲ್ಲಾ ತೇರದಾಳ ಗ್ರಾಮಕ್ಕೆ ಇದು ಕಲ್ಯಾಣ ಐತಿ ಅಂತ ತಿಳ್ಕೊಂಡು ಎಲ್ಲಾ ಕಡೆ ನಾಡಿನಾದ್ಯಂತ ಭಕ್ತರು ಕೂಡ ಹರಿದು ಬರ್ತಾ ಇದ್ದಾರೆ. ಯಾಕಂದ್ರ ಇಲ್ಲಿ ಮಹಂತ ದೇವರು ಹೆಂಗ ಕಾಣಬೇಕು ನಮಗಿಲ್ಲಿ ಅಂತ ಕೇಳಿದ್ರೆ, ಇದು ಕಲ್ಯಾಣ, ಇದು ಬಸವಣ್ಣವರೇ ಮಹಂತ ದೇವರ ರೂಪಲೇ ಬಂದು ಕುಂತಾರ, ಅವರೇ ಇಲ್ಲಿ ಪುರಾಣವನ್ನ ಹೇಳಕತ್ತಾರ ಅಂತ ತಿಳ್ಕೊಂಡು ಇಲ್ಲಿ ಭಾಸ ಆಗ್ತದ. ಅದಕ್ಕೆ ನಿಮ್ಮನ್ನ ನೋಡಿದ್ರೆ ಒಂದು ಮಾತು ನೆನಪಿಗೆ ಬರ್ತದ. ಸಾವಿರ ಸಾವಿರ ಬಳೆ ಚೂರಿನೊಳಗೆ ಒಂದು ಮಿಂಚು ಬಹಳ ಶ್ರೇಷ್ಠ, ಸಾವಿರ ಸಾವಿರ ಮಿಂಚಿನೊಳಗೆ ಒಂದು ಮುತ್ತು ಬಹಳ ಶ್ರೇಷ್ಠ, ಸಾವಿರ ಸಾವಿರ ಮುತ್ತಿನೊಳಗೆ ಒಂದು ಮಾಣಿಕ್ಯ ಬಹಳ ಶ್ರೇಷ್ಠ, ಸಾವಿರ ಸಾವಿರ ಮಾಣಿಕ್ಯದಲ್ಲಿ ಒಂದು ವಜ್ರ ಬಹಳ ಶ್ರೇಷ್ಠ, ಸಾವಿರ ಸಾವಿರ ಊರುಗಳಲ್ಲಿ ತೇರದಾಳ ಊರು ಗ್ರಾಮ ಬಹಳ ಶ್ರೇಷ್ಠ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹಂಗೆ ಹನ್ನೆರಡನೇ ಶತಮಾನದೊಳಗ ಒಬ್ರು ಮಹಾರಾಜ್ ಮಾದೇವ ಭೂಪಾಲದ ಅರಸ ಅಲ್ಲಮ ಪ್ರಭುಗಳನ್ನ ಬಸವಣ್ಣನವರ ಕಾಯಕಕ್ಕೆ ಮಾರು ಹೋಗಿ, ನಿಷ್ಠೆಗೆ ಮಾರು ಹೋಗಿ, ಕಾಯಕಕ್ಕೆ ಮಾರು ಹೋಗಿ ಇಡೀ ರಾಜ್ಯವನ್ನ ತೊರೆದ ಬರ್ತಾ ಇದ್ದಾನೆ. ಬರುವಂತ ಸಂದರ್ಭದೊಳಗೊಂದು ವಚನವನ್ನ ಬರಿತಾನೆ, ಅದನ್ನೊಂದಿಷ್ಟು ಹೇಳ್ಬಿಡ್ತೀನಿ. ಅವ ಹೇಳುತ್ತಾನೆ, ಎಲ್ಲರೂ ಪ್ರಶ್ನೆಯನ್ನು ಮಾಡಿದಾಗ ಆ ಪ್ರಶ್ನೆಗೆ ಸರಳವಾಗಿರ್ತಕ್ಕಂಥ ಉತ್ತರ ನೀಡಿದ್ದೇನೆ, ಅದು ವಚನಗಳಾಯ್ತು. ಆ ವಚನ ಯಾವುದು ಅಂತ ಕೇಳಿದ್ರೆ, ಆನೆ ಬಂಡಿ ಬಂಡಾರವಿದ್ದೊಡೇನು ತಾನಂಬುವುದು ಪಡಿಯಕ್ಕಿ, ಒಂದಾವಿನ ಹಾಲು ಕುಡಿಯುವ ದೊರತೆ ನೀರು ಮಲಗುವ ದರ್ದ ಮಂಚ, ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಕೆಡಬೇಡ ಎಲೆಮನವೇ, ಒಡಲು ಭೂಮಿಯ ಸಂಗ ಪ್ರಾಣವಾಯುವಿನ ಸಂಗ, ಕೈ ಹಿಡದ ಮಡದಿ ಪರರ ಸಂಗ, ಸಾವಿಗೆ ಸಂಗಡ ಯಾರು ಇಲ್ಲ ನಿಕಳಂಕ ಮಲ್ಲಿಕಾರ್ಜುನ ಅಂತ ಬರಿತಾನೆ.
ಆನಿ ಬಂಡಿ ಬಂಡಾರವಿದ್ದಡೇನು ತಾನುಂಬುವುದು ಪಡಿಯಕ್ಕಿ. ನಾವು ಬಹಳ ಹಸಿವು ಆಗೈತೆ ಅಂದ್ರೆ ಎಷ್ಟು ಊಟ ಮಾಡೋರು ಅದೀವಿ. ಒಂದು ಸೇರಿ ಅನ್ನ ಉಣ್ಬೋದು. ಬಹಳ ಹಸಿವು ಆಗೈತೆ ಅಂದ್ರೆ ಒಂದ್ ಹತ್ತು ರೊಟ್ಟಿ ತಿನ್ಬೋದು, ಅದಕ್ಕಿಂತ ಹೆಚ್ಚಿಗೆ ತಿನ್ನಕ್ ಆಗೋದಿಲ್ಲ. ಕುಡಿಯುವ ಹೊರತೆ ನೀರು, ಬಹಳ ನೀರಡಿಕೆ ಆಗೈತೆ ಅಂದ್ರ ಒಂದು ಎರಡ್ ಮೂರ್ ಚರಿಗೆ ನೀರ್ ಕುಡಿಬಹುದು. ಒಂದಾವಿನ ಹಾಲು, ಹಾಲಿನ ಮೇಲೆ ಬಹಳ ಪ್ರೀತಿ ಅಂದ್ರೆ ಆಕಳ ಹಾಲು ಕುಡಿಬಹುದು. ಮಲಗುವ ದರ್ದ ಮಂಚ, ನಾವು ಎಷ್ಟು ಗಳಿಸಿದ್ರು ಕೂಡ ಮಲಗುವುದು ಮೂರಡಿ ಆರಡಿ, ಅರ್ಧ ಮಂಚದಲ್ಲೇ ಮಲಗಬೇಕಲ್ಲ. ಹೆಚ್ಚಿಗೆ ಮಲಗ್ತೀವಂದ್ರೂ ಕೂಡ ಆಗೋದಿಲ್ಲ. ಮಲಗುವ ದರ್ದ ಮಂಚ, ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಕೆಡಬೇಡ ಎಲೆ ಮನವೇ, ಒಡಲು ಭೂಮಿಯ ಸಂಗ ಪ್ರಾಣವಾಯುವಿನ ಸಂಗ. ಇದೇನದ ಪಂಚಭೂತಗಳಿಂದ ಹುಟ್ಟಿದ್ದು ದೇಹ ಪಂಚಭೂತಗಳಲ್ಲಿ ಲೀನ ಆಗ್ತದಲ್ಲ. ಅದಕ್ಕೆ ಈ ಪಂಚಭೂತಗಳಿಂದ ಹುಟ್ಟಿದ ದೇಹಕ್ಕೆ ಒಂದು ದಿನ ಅವತರದವು ಕೊಟ್ಟು ಹೋಗ್ತೀವಿ, ಇದು ನಮ್ಮ ಜೊತೆಗೆ ಬರೋದಿಲ್ಲ ಅನ್ನೋದಕ್ಕೆ ಬರೀತಾರೆ. ಒಡಲು ಭೂಮಿಯ ಸಂಘ ಪ್ರಾಣವಾಯುವಿನ ಸಂಘ. ಇದು ವಾಯುವಿನಿಂದ ಉತ್ಪತ್ತಿಯಾಗಿರ್ತಕ್ಕಂಥ ದೇಹ ವಾಯುವಿನಲ್ಲಿ ಬೆರೆತು ಹೋಯ್ತು ಅಂದ್ರೆ ಇದು ಕೂಡ ಒಂದು ದಿನ ನಶ್ವರದ ಕೈ ಬಿಟ್ಟು ಹೋಗ್ತದ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ತಿಳ್ಸಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸಮಯದ ಅಭಾವ ಇರೋದ್ರಿಂದ ಎಕ್ಸ್ಪ್ರೆಸ್ ಗಾಡಿ ಅದ, ಯಾಕಂದ್ರೆ ಮಜ್ಜಿಗೆ ಪೂರ್ತಕ ರಾಮಾಯಣ ಈಗ ನಾನು ಇಲ್ಲಿ ಮಾತಾಡಕತ್ತಿದ್ದು. ಯಾಕಂದ್ರ ಆ ಅಪ್ಪಗಳು ನಮ್ಮ ಒಂದಿಷ್ಟು ಸೊನ್ನೆಗಳದಾವ್ರಿ, ಕೈ ಸೊನ್ನೆ ಬಾಯಿ ಸೊನ್ನೆ ಅಂತ ಇರ್ತಾವಲ್ಲ ನಿಮಗ, ಹಂಗ ನಮ್ಮ ಇಲ್ಲೊಂದಿಷ್ಟು ಸೊನ್ನೆಗಳು. ಅಪ್ಪಗಳು ಸ್ವಲ್ಪ ಹೊಳ್ ನೋಡಿದ್ರು ಅಂದ್ರ ಸಮಯ ಆಗ್ಯದ್ರಿ ಅಂತ. ಅದಕ್ಕ ಸ್ವಲ್ಪ ಆ ಸಮಯಕ್ಕ ಮತ್ ನಾವು ನೀವು ಭೇಟಿಯಾದಾಗ ಸ್ಪಂದಿಸೋಣ ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ನಾನು ಎಷ್ಟು ಬೇಗ ಪ್ರಯತ್ನ ಮಾಡಿದೆ ಬರಬೇಕು ಅಂತ ತಿಳ್ಕೊಂಡು, ಈಗ ನಿಮ್ಮನ್ನೆಲ್ಲಾ ನೋಡಿದ್ರೆ ನಾನು ಏನ್ ಮಾತಾಡ್ಲಿ ಏನ್ ಬಿಡ್ಲಿ ಅಂತ ತಿಳ್ಕೊಂಡು ನನಗೂ ತಿಳಿವಲ್ತು. ನಿಮ್ಮನ್ನ ಇಷ್ಟು ಜನ ಕುಡ್ಸ್ಯಾರ ಅಂತಂದ್ರ ನಮ್ಮ ಅಪ್ಪಗಳದ ಒಂದು ಪವಾಡನೆ ಅಂತ ಅನ್ಬೋದು ಇಲ್ಲಿ. ಯಾಕಂದ್ರ ಇಂಥ ಒಂದು ಜನ, ಇಂಥ ಒಂದು ಸಮೂಹವನ್ನು ಎಲ್ಲಿ ನೋಡ್ತೀರಿ ಅಲ್ಲಿ ಜನ ಸಾಗರವೇ ಹರಿದು ಬರ್ತದ. ನಾನು ಇಲ್ಲಿ ಬರೋದ ಬಿಟ್ಟು ಅಲ್ಲಿ ಒಳಗ್ ಹೋಗಿದ್ದೆ ನಾನು, ಅದಕ್ಕೆ ಮತ್ತೆ ಐದ್ ಹತ್ತು ನಿಮಿಷ ಲೇಟ್ ಆಯ್ತು. ಹಂಗ ಇಲ್ಲಿ ಅಪ್ಪಗಳು ಇಲ್ಲದಾರಂತ ನನ್ಗೆ ಗೊತ್ತಾಗಿಲ್ಲ, ಅಲ್ಲೇ ಒಳಗ್ ಹೋಗಿದ್ದೆ. ಯಾಕ ಅಂತ ಕೇಳಿದ್ರೆ ಅಪ್ಪಗಳು ಹೆಂಗ ಅದಾರ ಅನ್ನೋದನ್ನು ಕೂಡ ನಾ ಬಹಳ ವರ್ಷಗಳಿಂದ ನೋಡ್ತಾ ಬಂದೀನಿ. ಬಹಳ ಸರಳ ಸಾತ್ವಿಕತೆಯಿಂದ, ಸರಳ ಸ್ವಭಾವದವರು. ಮಾತನಾಡಿದ್ರೆ ಹೆಂಗಿರ್ತು ಅಂದ್ರೆ ಅವ್ರ ಮಾತುಗಳು ಮುತ್ತಾಗಿರ್ತವೆ ವಿನಃ ಇನ್ನೊಬ್ರಿಗೆ ಮೃತ್ಯು ಆಗಂಗಿಲ್ಲ. ಅವರ ಮಾತಿನೊಳಗೊಂದು ಗತ್ತದ, ಆ ಮಾತಿನೊಳಗೊಂದು ತಾಕತ್ತದ, ಆ ಮಾತಿನೊಳಗೊಂದು ಕಿಮ್ಮತ್ತದ. ಮಾತಾಡಿದ್ರ ಎಲ್ಲರಿಗೆ ಜ್ಯೋತಿರ್ಲಿಂಗದ ಮಹಂತ ಅಪ್ಪಗಳ ಮಾತು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಿ ನನ್ನನ್ನ ಇಲ್ಲಿಗೆ ಅಪ್ಪಗಳು ಬರಬೇಕ್ರಿ ನೀವು ಅಂತ ತಿಳ್ಕೊಂಡು ಹೇಳಿದ್ರು. ನನಗೆ ಮಹಿಳಾ ಸಂಘದ ದಿನ ಇತ್ತು. ಅಪ್ಪಗಳಿಗೆ ನಾನು ಹೇಳಿದೆ, ಇಲ್ರಿಯಪ್ಪ ನಾನು ದಾವಣಗೆರೆ ದಾಟಿ ಬಸವಪಟ್ಟಣ ಕೊಂಟಿನಿ, ಬರಕ್ ಆಗಂಗಿಲ್ಲ ಅನ್ನೋದಕ್ಕೆ, ಹಂಗಾದ್ರೆ ನಡುವೆ ಬಂದು ನೀವು ಒಂದ್ಸಲ ಬಂದ ಆಶೀರ್ವಚನ ನೀಡ್ರಿ ಅಂತ ತಿಳ್ಕೊಂಡು ಹೇಳಿದ ಹಾಗೆ ಅವರು ಒಂದ ಅಪ್ಪಣೆ ಮೇರೆಗೆ ನಾನು ಬಂದೆ. ಯಥಾಮತಿಗೆ ತಿಳಿದಷ್ಟು ನಾನು ಮಾತಾಡಿದೆ. ಸಮಯ ಇದ್ರೆ ಇನ್ನೂ ಮಾತಾಡ್ಬೋದಿತ್ತು, ಆದ್ರೆ ಸಮಯದ ಅಭಾವ ಇರೋದ್ರಿಂದ ಅದಕ್ಕ ನಾನು ನಾಲ್ಕೇ ಮಾತಿನಲ್ಲಿ ಮುಗಿಸ್ತಾ ಇದ್ದೀನಿ. ಇಲ್ಲಿ ಪೂಜ್ಯರನ್ನ ನೋಡಿ, ನಿಮ್ಮನ್ನ ನೋಡಿ, ನಮ್ಮ ಕಲಾವಿದರೆಲ್ಲರೂ ಇವರು ಚಿರಪರಿಚಿತರು ನನಗೆ. ಎಲ್ಲರಿಗೂ ನೋಡಿ ನನಗೆ ಬಹಳ ಖುಷಿ ಆಯ್ತು. ನಮ್ಮ ಸಂಗಮೇಶ್ ಗವಾಯಿಗಳು ಕೂಡ ನಮ್ಮ ಜೊತೆಗೆ ಶ್ರಾವಣದಲ್ಲಿ ಒಂದ್ ತಿಂಗಳಿದ್ರು. ನಮ್ಮ ಷಣ್ಮುಖಯ್ಯ ಸ್ವಾಮಿಗಳು ಹಿರೇಮಠ ಅವ್ರ ಊರಿಗೂ ಕೂಡ ನಾ ಹೋಗಿದ್ದೆ. ಎಲ್ಲರೂ ನನಗೆ ಚಿರಪರಿಚಿತರು, ಬಹಳ ಆತ್ಮೀಯರು, ಸರಳ ಸ್ವಭಾವದವರು, ಸಾತ್ವಿಕತೆ ಇರತಕ್ಕಂಥ ಕಲಾವಿದರು. ಅಂತ ಕಲಾವಿದರು ನಿಮ್ಮ ತೇರದಾಳ ಗ್ರಾಮಕ್ಕೆ ಬಂದಾರಪ್ಪ ಅಂತಂದ್ರ ಅದು ಒಂದು ಹೆಮ್ಮೆ ವಿಷಯ ಅಂತ ತಿಳ್ಕೊಂಡು ಹೇಳ್ಬೋದು. ಇಂಥ ಕಲಾವಿದರನ್ನ ನೋಡಿದ್ರ ನಮಗೆ ಹೆಂಗ್ ಅನಸ್ತದಂದ್ರ ಪುಟ್ಟಯ್ಯ ಅಜ್ಜನೇ ತೇರದಾಳ ಗ್ರಾಮಕ್ಕೆ ಬಂದಾನಪ್ಪ ಅಂತ ನನಗೆ ಖುಷಿ ಅನಿಸ್ತದ. ಅಂತ ದೊಡ್ಡ ಕಲಾವಿದರು, ನಮ್ಮ ತಬಲಾ ವಾದಕರು, ಚಿಕ್ಕ ವಯಸ್ಸಿನಲ್ಲಿ ಕೂಡ ಹಿರಿದಾದ ಸಾಧನೆಯನ್ನು ಮಾಡಿರ್ತಕ್ಕಂಥ ಆ ಅಪ್ಪನ ಹೆಸರು ನನಗೆ ಗೊತ್ತಿಲ್ಲ, ಆದ್ರೂ ಕೂಡ ಎಲ್ಲಾ ಕಲಾವಿದರು ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮಗಳನ್ನ ಸಂಗೀತವನ್ನು ನಡೆಸಿಕೊಡ್ತಾರಂತ ನಾನು ಕೇಳ್ಪಟ್ಟೆ. ಬಹಳ ಖುಷಿ ಆಯ್ತು. ಮತ್ತೆ ನಾವು ನೀವು ಸ್ಪಂದಿಸೋಣಂತ ತಿಳಿಸಿ ನನ್ನ ನಾಲ್ಕು ಮಾತಿ ವಿರಾಮ ಕೊಡ್ತೀನಿ. ಶರಣು ಶರಣಾರ್ಥಿಗಳು.
ತಮ್ಮ ದಿವ್ಯ ಕಂಠಸಿರಿಯ ಮೂಲಕ.